ಅಂತ ಹೇಳಿದ್ರೆ ನಮಗೆ ರಾಘವೇಂದ್ರ ಅವರು ಬೇಕು. ಅದಕ್ಕೆ ನಾವು ಹೇಳಿದ್ರು ಬರ್ತಾ ಯುವ ಮೋರ್ಚಾದ ನಮ್ಮ ಅಧ್ಯಕ್ಷರು ಎಲ್ಲ ಬರ್ತಿದ್ದಂಗೆ ಹೇಳಿದ್ರು, ನಮೋ ರಾಘವೇಂದ್ರ ಅಂತ ಕೈ ಮುಗಿದ್ರು. ನರೇಂದ್ರ ಮೋದಿ ಅವರು ದೇಶಕ್ಕಾದ್ರೆ ನಮ್ಮ ಜಿಲ್ಲೆಗೆ ರಾಘವೇಂದ್ರ ಅಂತಕ್ಕಂಥದ್ದು ಯುವಕರ ಸಂಕಲ್ಪ ಆಗಿದೆ. ಇವತ್ತು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಯುವ ಮೋರ್ಚಾದ ನಮ್ಮೆಲ್ಲ ಸ್ನೇಹಿತರು ಇವತ್ತು ಅದ್ದೂರಿ ಸ್ವಾಗತವನ್ನು ಕೋರಿದ್ದಾರೆ. ಈ ಭಾಗದಲ್ಲಿ ಮಲೆನಾಡಿನ ಮುಳುಗಡೆಯ ಹಾಗೂ ಬಗರುಕುಂ ರೈತರು ಬಹಳಷ್ಟು ಜನ ವಾಸ ಆಗಿದ್ದಾರೆ. ಯಾಕೆ ನಮಗೆ ರಾಘವೇಂದ್ರ ಅವರು, ಜ್ಞಾನೇಂದ್ರ ಅವರು ಬೇಕು ಅಂತ ಹೇಳಿದ್ರೆ, ಆ ಒಂದು ಬಡವರ ರೈತರ ಸಂಕಷ್ಟವನ್ನ ಕೇಳ್ತಕ್ಕಂಥ ನಾಯಕತ್ವ ನಮಗೆ ಬೇಕಾಗಿದೆ. ತಳಲೆ ಅಂತ ಒಂದು ಗ್ರಾಮದಲ್ಲಿ ಐದು ಗಂಟೆಗೆ ಬಂದು ಬೆಳಗ್ಗೆ ಇಟಾಚಿಯನ್ನ ಹೊಡೆದು ಮೂವತ್ತು ನಲವತ್ತು ವರ್ಷಗಳಿಂದ ಉಳುಮೆ ಮಾಡ್ತಾ ಇರ್ತಕ್ಕಂಥ ರೈತರನ್ನ ಒಕ್ಕಲೆಬ್ಬಿಸ್ತಕ್ಕಂಥ ಕೆಲಸವನ್ನ ಕಾಂಗ್ರೆಸ್ನ ನಾಯಕರ ಕಾರ್ಯಕರ್ತರ ಪ್ರಚೋದನೆಯಿಂದ ಏನ್ ಮಾಡ್ತಾ ಇದ್ರು, ಆ ಸಂದರ್ಭದಲ್ಲಿ ಸನ್ಮಾನ್ಯ ಆರಗ ಜ್ಞಾನೇಂದ್ರ ಅವರಿಗೆ, ರಾಘವೇಂದ್ರ ಅವರಿಗೆ ಕರೆಯನ್ನು ಮಾಡಿ ತಿಳಿಸಿದಾಗ ದೆಹಲಿಯ ಒಂದು ಸಂಸತ್ನ ಭಾಗವಹಿಸ್ಲಿಕ್ಕೆ ಹೋಗಿರ್ತಕ್ಕಂಥ ರಾಘವೇಂದ್ರ ಅವರು ಹನ್ನೊಂದು ಗಂಟೆ ರಾತ್ರಿಗೆ ಫೋನ್ ಮಾಡಿದ್ರು, ಏನಾಗ್ತಾ ಇದೆ ಅಂತ. ಈ ರೀತಿ ತಲೆತಲಾಂತರದಿಂದ ಉಳುಮೆ ಮಾಡಿರ್ತಕ್ಕಂಥ ರೈತರನ್ನ ಒಕ್ಕಲೆಬ್ಬಿಸ್ತಾ ಇದ್ದಾರೆ, ಇದಕ್ಕೆ ತಾವು ಮಾತಾಡಿ ಆ ರೈತರಿಗೆ ನ್ಯಾಯವನ್ನು ಒದಗಿಸ್ಕೊಡ್ಬೇಕು ಅಂತ ಹೇಳಿ ಮಾತಾಡಿದಾಗ ಆರಗ ಜ್ಞಾನೇಂದ್ರನವರು, ರಾಘವೇಂದ್ರ ಅವರು ತಕ್ಷಣ ಅಧಿಕಾರಿಗಳಿಗೆ ಮಾತಾಡಿ, ನೀವು ನಾಳೆ ಅದನ್ನ ಹಿಟಾಚಿ ತಗೊಂಡೋಗಿ ಆ ರೈತರನ್ನ ಒಕ್ಕಲೆಬ್ಬಿಸಿದ್ರೆ ಹುಷಾರ್ ಅಂತ ಹೇಳಿ ಖಡಕ್ ಸೂಚನೆಯನ್ನ ಕೊಡ್ತಕ್ಕಂಥ ತಾಕತ್ತು ಯಾರಿಗಾರು ಇದ್ರೆ ನಮ್ಮ ನಾಯಕರಿಗೆ ಅಂತಕ್ಕಂಥದ್ದು ಅತ್ಯಂತ ಹೆಮ್ಮೆಯಿಂದ ಹೇಳಕ್ಕೆ ಬಯಸ್ತೇನೆ ಬಂಧುಗಳೇ. ಆ ರೈತರು ಇವತ್ತು ಅತ್ಯಂತ ಖುಷಿಯಿಂದ ಇಲ್ಲಿ ಬಂದಿದ್ದಾರೆ, ನಾ ರಾಘವೇಂದ್ರ ಅವ್ರನ್ನ, ಜ್ಞಾನೇಂದ್ರ ಅವ್ರನ್ನ ಮಾತಾಡಿಸ್ಬೇಕು ಅಂತೇಳಿ. ಈ ರೀತಿನಲ್ಲಿ ಕಾಂಗ್ರೆಸ್ ಸರ್ಕಾರ ಯಾವಾಗೆಲ್ಲ ಅಧಿಕಾರಕ್ಕೆ ಬರುತ್ತೋ ಅವರು ಅಧಿಕಾರಿಗಳನ್ನ ಚೆನ್ನಾಗಿಟ್ಕೊಳ್ತಕ್ಕಂಥದ್ದು, ಸಾರ್ವಜನಿಕರಿಗೆ ರೈತರಿಗೆ ತೊಂದರೆ ಕೊಡ್ತಕ್ಕಂಥದ್ದು. ಇವ್ರ ಮನೆ ಬಾಗಿಲಿಗೆ ಹೋದ್ರೆ ಸುಳ್ಳೆ ನಾನು ಫೋನ್ ಮಾಡಿದ್ದೀನಿ, ಆ ಅಧಿಕಾರಿಗೆ ಹೇಳಿದ್ದೀನಿ, ಈ ಅಧಿಕಾರಿಗಳಿಗೆ ಹೇಳಿದ್ದೀನಿ ಅಂತ ಹೇಳಿ ಜನರಿಗೆ ಕಾಗೆ ಆರಿಸಿ ಕಳಿಸ್ತಕ್ಕಂಥ ಇಲ್ಲಿನ ಕಾಂಗ್ರೆಸ್ ಕಾರ್ಯಕರ್ತರು, ಕಾಂಗ್ರೆಸ್ ನಾಯಕರು ಇದ್ದಾರೆ. ಬಂಧುಗಳೇ, ಇಷ್ಟು ವರ್ಷಗಳಿಂದ ಅಭಿವೃದ್ಧಿ ಅಂತಕ್ಕಂಥದ್ದು ಏನಾದರೂ ನಮ್ಮ ಜಿಲ್ಲೆಯಲ್ಲಿ ಕಂಡಿದ್ರೆ ಅದಕ್ಕೆ ಸನ್ಮಾನ್ಯ ರಾಘವೇಂದ್ರ ಅವರು ಕಾರಣ, ಹರ್ತಾಳ್ ಹಾಲಪ್ಪನವರು ಮತ್ತೆ ನಮ್ಮ ಜ್ಞಾನೇಂದ್ರ ಅವರು. ಇವತ್ತು ಪಟ್ಕುಪ್ಪ ಸೇತುವೆಯಿಂದ ಹಿಡಿದು ಸಿಗಂದೂರು ಸೇತುವೆವರೆಗೂ ಅತ್ಯಂತ ದೊಡ್ಡ ದೊಡ್ಡ ಕೋಟಿ ಕೋಟಿಗಳ ಕಾಮಗಾರಿಗಳನ್ನ, ಸಾವಿರಾರು ಕೋಟಿ ಕಾಮಗಾರಿಗಳನ್ನ ಮಾಡ್ತಕ್ಕಂಥ, ದೆಹಲಿಯಿಂದ ಅನುದಾನವನ್ನ ತರ್ತಕ್ಕಂಥ ಶಕ್ತಿ ಯಾರಾದ್ರೂ ಒಬ್ಬ ಮೊದಲ ಎಂ ಪಿ ನಾವು ನೋಡಿದ್ದಿದ್ರೆ ಅದು ರಾಘವೇಂದ್ರ ಅವರು, ರಾಘವೇಂದ್ರ ಅವರು ಅಂತಕ್ಕಂಥದ್ದನ್ನ ಅತ್ಯಂತ ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ. ಇಂಥ ಒಂದು ಅಭಿವೃದ್ಧಿಯ ಪರ್ವ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಹತ್ತು ವರ್ಷಗಳ ಹಿಂದೆ ಜನರಿಗೆ ಬಂದು ಪಿಕ್ನಿಕ್ ರೂಪದಲ್ಲಿ ಮುಖ ತೋರಿಸಿ ಹೋಗಿರ್ತಕ್ಕಂಥ ಕಾಂಗ್ರೆಸ್ ಅಭ್ಯರ್ಥಿ ಮತ್ತೊಮ್ಮೆ ಪಿಕ್ನಿಕ್ಗೋಸ್ಕರ ಇಲ್ಲಿಗೆ ಬಂದಿದ್ದಾರೆ.
ಯಾವೊಬ್ಬ ಕಾಂಗ್ರೆಸ್ ಕಾರ್ಯಕರ್ತನಿಗಾಗ್ಲಿ ಕಾಂಗ್ರೆಸ್ ನಾಯಕರಿಗೂ ಅವ್ರ ಮನೆ ಬಾಗಿಲಿಗೆ ಹೋಗಕ್ ಆಗ್ತದ ಅಂತಕ್ಕಂಥದ್ದನ್ನ ನಾವೆಲ್ಲ ಯೋಚನೆ ಮಾಡ್ಬೇಕಾಗ್ತದೆ. ನಮ್ ಸುರೇಶ್ ಅಣ್ಣ ಹೇಳ್ತಾ ಇದ್ರು, ಸಮಾಜದ ಯಾವ್ದೋ ಒಂದು ಕೆಲ್ಸಕ್ಕೆ ಹೋದಾಗ ಎರಡು ಮೂರು ದಿನಗಟ್ಟಲೆ ಬೆಂಗಳೂರಲ್ಲಿ ಉಳ್ಕೊಂಡು ಕಾದ್ರೂ ಕೂಡ ಅವರ ದರ್ಶನ ಭಾಗ್ಯ ಸಮೇತ ನಮಗೆ ಸಿಗ್ಲಿಲ್ಲ ಅಂತಕ್ಕಂತ ಒಬ್ಬ ನಾಯಕತ್ವ ಇರ್ತಕ್ಕಂತಹ ಕಾಂಗ್ರೆಸ್ ಅಭ್ಯರ್ಥಿ ಬೇಕಾ? ಫೋನ್ ಮಾಡಿದ್ರೆ ಯಾರದೇ ಒಬ್ಬ ಸಾಮಾನ್ಯ ನಾಗರಿಕನ ಫೋನ್ ಮಾಡಿದ್ರು ಕೂಡ ಆ ಫೋನನ್ನ ಎತ್ತಿ ಬಾ, ನಾನು ಶಿವಮೊಗ್ಗದಲ್ಲಿ ಮನೇಲಿದ್ದೀನಿ, ಇಲ್ಲ ಶಿಕಾರಿಪುರದ ಮನೇಲಿದ್ದೀನಿ ಅಂತ ಹೇಳಿ ಕರೆದು ನನ್ನ ಕೈಲಾದಂತಹ ಸಹಕಾರವನ್ನ ಕೊಟ್ಟು ಕೆಲಸ ಮಾಡ್ತಕ್ಕಂಥ ರಾಘವೇಂದ್ರ ಅವ್ರು ಬೇಕಾ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಇವತ್ತು ಯೋಚನೆ ಮಾಡ್ಬೇಕಾಗಿದೆ ಬಂಧುಗಳೇ. ಈ ರೀತಿನಲ್ಲಿ ಅಭಿವೃದ್ಧಿಗಳ ಹೆಸರು ಹೇಳ್ತಾ ಹೋದ್ರೆ ಇಲ್ಲೇ ಕೆಲವೇ ಮೀಟರ್ಗಳ ದೂರದಲ್ಲಿ ನಮ್ಮ ನಾರಾಯಣ ಗುರುಗಳ ಪೀಠ ಇದೆ. ಇಲ್ಲಿ ನಿಟ್ಟೂರಿನಲ್ಲಿ ಐದು ಕೋಟಿ ಅನುದಾನವನ್ನ ಕೊಟ್ಟು ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದ್ದಿದ್ರೆ ಅದು ರಾಘವೇಂದ್ರ ಅವರು ಹಾಗೂ ಜ್ಞಾನೇಂದ್ರ ಅವರ ಸಹಕಾರದಿಂದ. ಈ ರೀತಿ ಅಮ್ಮನಘಟ್ಟ ಜೇನ್ಕಲ್ಲಮ್ಮನ ಗುಡ್ಡಕ್ಕೆ ಐದು ಕೋಟಿಗಳ ಅಭಿವೃದ್ಧಿ ಹಣವನ್ನು ಹಾಕಿ ಒಂದು ಕೋಟಿ ಮಂಜೂರಿಯನ್ನ ಮಾಡಿಸಿದ್ದಿದ್ರೆ ಅದು ನಮ್ಮ ರಾಘವೇಂದ್ರ ಅಂತಕ್ಕಂಥದ್ದನ್ನ ಅತ್ಯಂತ ಹೆಮ್ಮೆಯಿಂದ ಹೇಳ್ಬೇಕಾಗ್ತದೆ. ಶಿವಮಂದಿರ ಇರ್ಬೋದು, ಎಲ್ಲ ಸಮಾಜದ ಅಭಿವೃದ್ಧಿಗೆ ಸಭಾಭವನಗಳಿರ್ಬೋದು, ಎಲ್ಲ ರೀತಿಯ ಅಭಿವೃದ್ಧಿಯ ಕೆಲಸವನ್ನ ಎಲ್ಲ ಜನಾಂಗವನ್ನ ಒಟ್ಟಿಗೆ ತೆಗೆದುಕೊಂಡು ಹೋಗ್ತಕ್ಕಂಥ ಏನು ಯಡಿಯೂರಪ್ಪನವರ ನಾಯಕತ್ವ ಇದೆ, ಅದೇ ನಾಯಕತ್ವದ ಗುಣವನ್ನ ಹೊಂದಿರತಕ್ಕಂಥ ಮನ್ನ ನಮ್ಮ ಮರಿ ರಾಜಹುಲಿ ಅಂತ ಹೇಳಿದ್ರೆ ಅದು ನಮ್ಮ ರಾಘವೇಂದ್ರ ಅವರು ಅಂತಕ್ಕಂಥದ್ದನ್ನ ನಾವೆಲ್ಲರೂ ಮರಿಬಾರ್ದು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಅಭಿವೃದ್ಧಿಗೆ ಯಾವುದೇ ಯೋಜನೆಗಳು ಇವತ್ತು ನಿಮಗೆ ಭಾಗ್ಯಗಳನ್ನು ಕೊಟ್ಟಿದ್ದಾರೆ. ಎರಡನೇ ಮಾತಲ್ಲಿ ಹೇಳ್ಬಿಡ್ತೀನಿ, ಸಿದ್ದರಾಮಯ್ಯನವರು ಕೈ ಹಿಂಗ ಅಗಲ ಮಾಡಿ ಹೇಳಿದ್ರು, ಭಾಗ್ಯ ಹತ್ತು ಕೆಜಿ, ಹತ್ತು ಕೆಜಿ ಅಕ್ಕಿ ಅಲ್ಲ, ಒಂದು ಕೆಜಿನ ಕೊಡ್ಲಿಲ್ಲ. ನಮ್ಮ ವಿಧಾನಸಭೆಯಲ್ಲಿ ನಮ್ಮ ಪ್ರತಿಪಕ್ಷದ ಎಲ್ಲ ನಾಯಕರು ಒಟ್ಟಾಗಿ ಹೋರಾಟ ಮಾಡಿದ್ದಕ್ಕೆ ಐದು ಕೆಜಿ ಕೊಡ್ತಾ ಇಲ್ಲ, ಐದು ಕೆಜಿ ಬದಲಿಗೆ ಮೂವತ್ತೆರಡು ರೂಪಾಯಿ ದುಡ್ಡನ್ನ ಹಾಕ್ತಾ ಇದ್ದಾರೆ. ಅವ್ರು ಹೇಳಿದ್ದೇನೋ ಹತ್ತು ಕೆಜಿ ಅಂತ, ನಾವು ಕೊಡ್ತಾ ಇರ್ತಕ್ಕಂಥದ್ದು ನರೇಂದ್ರ ಮೋದಿ ಅವರು ಕೊಡ್ತಾ ಇರ್ತಕ್ಕಂಥ ಐದು ಕೆಜಿ ಅಕ್ಕಿನಲ್ಲೇ ಇವತ್ತು ಆ ಭಾಗ್ಯವನ್ನ ಸುಳ್ಳು ಹೇಳ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಎಲ್ಲ ಮಹಿಳೆಯರಿಗೂ ಎರಡು ಸಾವಿರ ಅವರ ಅಕೌಂಟಿಗೆ ಹಾಕ್ತೀವಿ ಅಂತ ಹೇಳಿದ್ರು. ಎಲ್ಲ ಮಹಿಳೆಯರಿಗೂ ಎರಡ್ ಸಾವಿರ ಬಂದಿದ್ಯಾ? ಬಂದಿಲ್ಲ. ಚುನಾವಣೆಗಿಂತ ಮುಂಚೆ ಅತ್ಯಂತ ಸುಳ್ಳು ಆಶ್ವಾಸನೆಯನ್ನ ಕೊಟ್ಟು ಜನರಿಗೆ ಮೋಸ ಮಾಡ್ತಕ್ಕಂತ ಯಾವ್ದಾದ್ರೂ ಒಂದು ಪಕ್ಷ ಇದ್ರೆ ಅದು ಕಾಂಗ್ರೆಸ್ ಪಕ್ಷ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಮರಿಬಾರದು. ಅದೇ ರೀತಿಯಲ್ಲಿ ವಿದ್ಯಾವಂತ ಏನು ನಮ್ಮ ನಿರುದ್ಯೋಗಿಗಳಿದ್ದಾರೆ ಅವರೆಲ್ಲರಿಗೂ ನಾವು ಮೂರು ಸಾವಿರ ತಿಂಗಳ ವೇತನವನ್ನ ಕೊಡ್ತೇವೆ ಅಂತ ಹೇಳಿದ್ರು. ನಮ್ಮೂರಲ್ಲಿ ಇರ್ತಕ್ಕಂಥ ಯಾವ ಒಬ್ಬ ವಿದ್ಯಾರ್ಥಿಗೆ ಎರಡ್ ಸಾವಿರ ಮೂರ್ ಸಾವಿರ ದುಡ್ಡು ಬಂದಿದ್ಯಾ ಅಂತ ಹೇಳಿ ನೀವು ಪ್ರಶ್ನೆ ಮಾಡ್ಕೊಳ್ಳಿ.
ಈ ರೀತಿನಲ್ಲಿ ಸುಳ್ಳು ಹೇಳ್ತಕ್ಕಂತ, ಜನರಿಗೆ ಮೋಸ ಮಾಡ್ತಕ್ಕಂತ ಯಾವ್ದಾದ್ರು ಒಂದು ಪಕ್ಷ ಇದ್ರೆ ಅದು ಕಾಂಗ್ರೆಸ್ ಪಕ್ಷ ಅಂತಕ್ಕಂಥದ್ದನ್ನ ಮರಿಬಾರದು. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಜಾಗೃತರಾಗಿ, ಇನ್ನೇನು ಕೆಲವೇ ದಿನಗಳಲ್ಲಿ ಚುನಾವಣೆ ಇರೋದ್ರಿಂದ ನಾವೆಲ್ಲರೂ ಕೂಡ ಹಗಲು ರಾತ್ರಿ ಎಂದನೆ ಶ್ರಮವನ್ನ ವಹಿಸಿ ನಮ್ಮ ಅಭ್ಯರ್ಥಿಯನ್ನ ಗೆಲ್ಲಿಸಲಿಕ್ಕೆ ತಾವೆಲ್ಲರೂ ಸಹಕಾರ ಕೊಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಮನವಿಯನ್ನು ಮಾಡ್ತಾ ಅವಕಾಶಕ್ಕಾಗಿ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ.
ಧನ್ಯವಾದಗಳು ಎಸ್ ಐ ವೀರೇಶ್ ರವರಿಗೆ. ಸಮಯದ ಅಭಾವ ತುಂಬಾ ಇದೆ, ಗಣ್ಯರು ಮಾತಾಡೋರಿದ್ದಾರೆ ಸ್ನೇಹಿತರು.